ರಂಗಾಯಣ ಅನ್ನೋದು ತುಂಬ ಚಿಕ್ಕ ಪದ ಅಲ್ಲ. ರಂಗಾಯಣ ಅಂತಂದರೆ, ರಂಗ್ ಅಂತಂದರೆ ಆ ಎಲ್ಲ ಥರದ ಮಕ್ಕಳನ್ನ ಒಂದು ಕಡೆ ಕೂಡಿಸಿ, ಆ ಮಕ್ಕಳಲ್ಲಿರೋ ರಂಗನ್ನ ಈಚೆ ತೆಗೆದು ಆ ರಂಗಿಗೆ ಒಂದು ರೆಕ್ಕೆ ಕೊಟ್ಟು ಆ ಬಾನಲ್ಲಿ ರೈನ್ಬೋ ಕ್ರಿಯೇಟ್ ಮಾಡ್ತಾರೆ. ಇಲ್ಲಿ ಇರೋ ಮೆಂಟರ್ಸ್ ಆಗಿರ್ಬೋದು, ಪ್ರತಿಯೊಬ್ಬರು ಕಲಾವಿದರು ಆ ಮಕ್ಕಳಲ್ಲಿರೋ ರಂಗನ್ನ ಒಂದು ಕಾಮನ ಬಿಲ್ಲಾಗಿ ಮೂಡಿಸ್ಬಿಟ್ಟು ಆ ಕಾಮನ ಬಿಲ್ಲಲ್ಲಿ ರೆಕ್ಕೆ ಕೊಟ್ಟು ಬಾನಲ್ಲಿ ಹಾರಕ್ಕೆ ಬಿಡ್ತಾರೆ ಆ ಮಕ್ಕಳನ್ನ. ಆ ಬಾನಲ್ಲಿ ಹಾರೋ ಸವಿ ನೆನಪುಗಳಲ್ಲಿ ಆ ಮಕ್ಕಳು ತೇಲಾಡಿಕೊಂಡು ಕುಣ್ಕೊಂಡು ಆ ಚೈಲ್ಡ್ಹುಡ್ನ ಅವ್ರು ಎಷ್ಟು ಎಂಜಾಯ್ ಮಾಡ್ತಾರೆ ಅಂದರೆ ಅದಕ್ಕೆ ನಾನೇ ಸಾಕ್ಷಿ ಇದ್ದೀನಿ. ಯಾಕಂದರೆ ನಾನು ನನ್ನ ಚೈಲ್ಡ್ಹುಡ್ಡು ಇದೇ ರಂಗಾಯಣದಲ್ಲಿ ಕಳೆದಿರೋದು. ಇದೇ ನಾಟಕ ಆಗಿರ್ಬೋದು, ಇಷ್ಟು ಲೈವ್ಲಿಯಾಗಿ ಬದುಕಿರೋದಾಗಿರ್ಬೋದು, ಪ್ರತಿಯೊಂದು ಈ ಒಂದು ಗೇಟ್ ಒಳಗಡೆನೇ ಸಾಧ್ಯ. ಈಗಿಂದ ಕಾಲದಲ್ಲಿ ಪ್ರತಿಯೊಂದು ಗ್ಯಾಜೆಟ್ಸ್ ಬಂದ್ಬಿಟ್ಟಿದೆ. ಮಾತಾಡ್ತಿದ್ರೆ ಮಕ್ಕಳು ಮೊಬೈಲ್ ಹೋಗ್ತಾರೆ, ಇಲ್ಲಾಂದರೆ ಮಾಲಿಗೆ ಹೋಗಿ ಆಟ ಆಡಿಸ್ತೀವಿ. ಸೊ ತುಂಬ ಲೈಫ್ ಸ್ಟೈಲ್ ಬದಲಾಗಿದೆ. ಈ ಒಂದು ಗೇಟ್ ಒಳಗಡೆ ಬೇರೆನೇ ಪ್ರಪಂಚ ಇದೆ. ಅದು ತುಂಬ ಖುಷಿ ಕೊಡುತ್ತೆ ಪ್ರತಿಯೊಬ್ಬರಲ್ಲೂ. ಪ್ರತಿಯೊಂದು ಮಗುನೂ ಇಲ್ಲಿ ಬಂದು ಏನು ಕಲಿತಾರೆ ಅಂದರೆ ಮೇಯ್ನಾಗಿ ಸೆಲ್ಫ್ ಕಾನ್ಫಿಡೆನ್ಸ್ ಆಗಿರ್ಬೋದು, ಸ್ಟೇಜ್ ಫಿಯರ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಬೇಕಾಗಿರೋದೇ ಅದು. ಪ್ರತಿಯೊಂದು ನಾಟಕ ಮಾಡಿಸುವಾಗಲೂ ಆ ಮಕ್ಕಳಿಗೆ ಎಷ್ಟು ಧೈರ್ಯ ತುಂಬೋದಾಗಿರ್ಬೋದು, ಒಂದು ಕಾನ್ಫಿಡೆನ್ಸ್ ಬೂಸ್ಟ್ ಮಾಡೋದಾಗಿರ್ಬೋದು, ಈ ಮೆಂಟರ್ಸ್ ಮಾಡ್ತಾರೆ ಅಂದರೆ ಅಷ್ಟು ಸುಲಭವಾದ ಕೆಲಸ ಅಲ್ಲ ಒಂದು ಮಗುನ ಹಿಡಿದು ಅದ್ರದ್ದು ಪ್ರತಿಭೆನ ಹೊರಗೆ ತರೋದು. ಆ ಥರದ್ರಲ್ಲಿ 300 ಮಕ್ಕಳನ್ನ ಅವ್ರು ಹಿಡಿದು ಆ ಮಕ್ಕಳಿಗೆ ಪ್ರತಿ ಒಂದು ರೀತಿಲೂ ಎನರ್ಜಿ ಬೂಸ್ಟಪ್ ಮಾಡೋದಾಗಿರ್ಬೋದು. ಈಗ ಸ್ಟೇಜ್ ಫಿಯರ್ ಒಂದು ಹೋದರೆ ಮಕ್ಕಳಲ್ಲಿ ಅವ್ರು ಎಲ್ಲೇ ಹೋದರೂ ಬದುಕಿ ಬರ್ತಾರೆ ಆರಾಮಾಗಿ. ಇವಾಗಿಂದ ಸೊಸೈಟಿಯಲ್ಲಿ ನಾವು ಏನು ಬದುಕ್ತಾ ಇದ್ದೀವಿ ಅದರಲ್ಲಿ ಮಕ್ಕಳಿಗೆ ಸ್ಟೇಜ್ ಫಿಯರ್ ಅನ್ನೋದು ಇರಬಾರ್ದು. ಯಾಕಂದರೆ ಮನೆಯಲ್ಲಾಗಿರ್ಬೋದು, ಹೊರಗಾಗಿರ್ಬೋದು, ಮಕ್ಳಿಗೆ ತುಂಬ ಓಪನಾಗಿ ಮಾತಾಡೋದು ಕಲಿಬೇಕು. ಸೊ ಈ ರಂಗಾಯಣ ಅದನ್ನು ಮಕ್ಳಿಗೆ ಕಲಿಸ್ಕೊಟ್ಟಿದೆ ಆ್ಯಂಡ್ ನಾನು ತುಂಬ thanks ಆಗ್ತೀನಿ. ಅದೆಲ್ಲದಕ್ಕೂ ಮೆಂಟರ್ಸ್ ಕಾರಣ. ಯಾಕಂದರೆ ಈಗ ರೀಸೆಂಟಾಗಿ ಒಂದು my family ಅನ್ನೋ ನಾಟಕನ ಅವ್ರು ಮಾಡಿದರು. ಅದರಲ್ಲಿ ಈಗ ಇನ್ ಲೈಫ್ ಸ್ಟೈಲ್ ಏನಿದೆ, ಪೇರೆಂಟ್ಸ್ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಮನೆಯಲ್ಲಿ ನಾವು ಹೇಗಿದ್ದೀವಿ, ಅದ್ರಲ್ಲಿ ಏನು ಬದಲಾವಣೆ ಮಾಡ್ಕೋಬೇಕು, ಫ್ಯಾಮಿಲಿಗೆ ಏನು ಟೈಮ್ ಕೊಡಬೇಕು, ಒಂದು ಮನೇಲಿ ಏನೇ ಡಿಸ್ಪ್ಯೂಟ್ಸ್ ಆದರೆ ಅದನ್ನ ಮಕ್ಳ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನು ತುಂಬ ಅಂದರೆ ತುಂಬ ಚೆನ್ನಾಗಿ ಅವ್ರನ್ನ ಮೂಡಿಸ್ಕೊಟ್ರು. ಎಷ್ಟು ಚೆನ್ನಾಗಿ ಮೆಂಟರ್ಗಳು. ನಾನು ಈಗ ಒಂದು 5 ದಿನದಿಂದ ಕಂಟಿನ್ಯೂಸ್ ಆಗಿ ಬಂದು 12 ನಾಟಕ ನೋಡಿದ್ದೀನಿ. ಆ 12 ನಾಟಕದಲ್ಲೂ ಈಗ ಏನು ನಮ್ಮ ಜೀವನ ಶೈಲಿ ಇದೆ ಅದ್ರದ್ದು ತಕ್ಕನಾಗೆ ಪ್ರತಿಯೊಂದು ಸ್ಕ್ರಿಪ್ಟ್ ಬರೆದಿದ್ದಾರೆ. ಅಲ್ಲಿಗೆ ಅವರು ಅದನ್ನು ಕೂತು ಎಷ್ಟರ ಮಟ್ಟಿಗೆ ನಮ್ಮ ಪ್ರತಿಯೊಬ್ಬರ ಜೀವನನ ಅರ್ಥ ಮಾಡಿಕೊಂಡು ಎಲ್ಲರ ಜೀವನನ ಬದಲಾಯಿಸಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಮ್ಮ ವೇ ಆಫ್ ಥಿಂಕಿಂಗ್ ಆಗಿರ್ಬೋದು, ನೋಡೋ ರೀತಿ ಆಗಿರ್ಬೋದು, ಜೀವನ ಶೈಲಿನ ಬದಲಾಯಿಸಬೇಕು ಅಂತ ಎಷ್ಟು ಸಿಂಪಲಾಗಿ ಆ ನಾಟಕಗಳಲ್ಲಿ ತೋರಿಸ್ಕೊಟ್ರು ಮೆಂಟರ್ಸ್ ಅಂದರೆ ಅದು ನಿಜವಾಗ್ಲೂ ಪ್ರತಿಯೊಬ್ಬರು ಅಳವಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಪ್ರತಿಯೊಬ್ಬರಿಗೂ ಹೇಳ್ತೀನಿ, ಇಲ್ಲಿ ಬಂದು ರಂಗಾಯಣದಲ್ಲಿ ಇಲ್ಲಿ ಏನು ಮೆಂಟರ್ಸ್ ಇದ್ದಾರೆ ಅವ್ರದ್ದು ಪ್ರತಿಯೊಂದು ಕಲೆಗೆ ಬೆಲೆ ಕೊಡಿ. ನಮ್ಮ ರಂಗಾಯಣದಲ್ಲಿ ಈಗ ಏನು ಕಲೆ ಇದೆ ಅದು ಇನ್ನೂ ಮುಂದುವರಿಬೇಕು. ಈಗಿನ ಮಕ್ಳಿಗೆ, ಎಷ್ಟೋ ಮಕ್ಳಿಗೆ ಇದರದ್ದು ಅರ್ಥನೇ ಗೊತ್ತಿಲ್ಲ. ಎಲ್ಲ ಮಕ್ಳಿಗೂ ಅರ್ಥ ತಿಳಿಸ್ಕೊಡ್ಬೇಕಾಗಿರೋದು ನಮ್ಮ ಜವಾಬ್ದಾರಿ. ದಯವಿಟ್ಟು ಎಲ್ಲರೂ ಬಂದು ಈ ಕಲೆಗೆ ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲ ನಾಟಕಗಳನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ.